Hi hello ನಮಸ್ಕಾರ, ನೀವು ನೋಡ್ತಾರೆ ಲೈಟ್ ಕ್ರಿಕೆಟ್ YouTube channel. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ಬೆಂಗಳೂರು ಬುಲ್ಸ್ನಲ್ಲಿ ಈಗ ಚೇಂಜಸ್ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಅದು ಕೂಡ ಕೋಚಸ್ ಚೇಂಜಸ್ ಆಗಿರೋದ್ರಿಂದ ಇಲ್ಲಿ ರಣಧೀರ್ ಸಿಂಗ್ ಅವರು ಚೇಂಜಸ್ ಕೂಡ ಆಗಿದ್ದಾರೆ. ಮತ್ತೆ ಇವ್ರ ಜಾಗಕ್ಕೆ BC Ramesh ಅವರು ಈಗ ಆಯ್ಕೆ ಕೂಡ ಆಗಿರೋದ್ರಿಂದ ಅವರು ಇಂಟರ್ವ್ಯೂನಲ್ಲಿ ಸೇರ್ಪಡೆ ಆದ ನಂತರ ಏನೆಲ್ಲ ಹೇಳಿದ್ದಾರೆ ಅಂತ ನಿಮಗೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಮತ್ತೆ ವಿಡಿಯೋಗೆ ಹಂಗೆ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ ಅಂತ ತಿಳಿಸ್ತಾ, BC Ramesh ಅವರು ಬೆಂಗಳೂರು ಬುಲ್ಸ್ ತಂಡಕ್ಕೆ ಬಂದದ್ದಕ್ಕೆ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತೆ ಅವರು
ನೆಕ್ಸ್ಟ್ ಬೆಂಗಳೂರು ಬುಲ್ಸ್ನ ಅವರು ಚಾಂಪಿಯನ್ ಮಾಡೋದಕ್ಕೆ, ತಂಡವನ್ನು ಕಟ್ಟೋದಕ್ಕೆ ಅವರು ಯೋಚನೆ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಈ ಸೀಸನ್ನಲ್ಲಿ ಅವರು ಬೆಂಗಳೂರು ಬುಲ್ಸ್ ಅವರು ಬಾಟಮ್ನಲ್ಲಿ ಫಿನಿಶ್ ಮಾಡಿದರು. ಆದ್ದರಿಂದ ಈ ಸೀಸನ್ ನೆಕ್ಸ್ಟ್ ಸೀಸನಲ್ಲಿ ಅವರು ಚಾಂಪಿಯನ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಒಳ್ಳೆ ಪ್ಲೇಯರ್ಗಳನ್ನ ಕರ್ಕೊಂಬರೋದು ಕೂಡ ಆಕ್ಷನಲ್ಲಿ ಯಾವ ಥರ ಪ್ಲೇಯರ್ಗಳು ಬರ್ತಾರೆ ಅವ್ರ ಮೇಲೆ ಕೂಡ ಡಿಪೆಂಡ್ ಕೂಡ ಆಗಿರ್ತಾರೆ. ಮತ್ತು ಈಗಿರೋ ತಂಡದಲ್ಲಿ ಕೆಲವು ಪ್ಲೇಯರ್ಗಳನ್ನ ಇವರು ರಿಲೀಸ್ ಕೂಡ ಮಾಡಲೇಬೇಕಾಗುತ್ತೆ ಅಂತಲೇ ಹೇಳ್ಬೋದು.
ಮತ್ತು ಇವರು ಕೂಡ ಇಂಟರ್ವ್ಯೂನಲ್ಲಿ ಹೇಳೋ ಪ್ರಕಾರ ನೋಡಿದರೆ ಎಕ್ಸ್ಪೀರಿಯನ್ಸ್ ಇರೋವಂಥ ಆಟಗಾರರನ್ನ ಇವರು ರಿಲೀಸ್ ಮಾಡುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇವರು ಯಂಗ್ ಪ್ಲೇಯರ್ಗಳ ಬಗ್ಗೆ ಇವರು ಜಾಸ್ತಿ ಆಸಕ್ತಿ ಕೂಡ ಹೊಂದಿದ್ದಾರೆ. ಮತ್ತು ಬೆಂಗಳೂರು ಬುಲ್ಸಲ್ಲಿ ಈಗ ನೆಕ್ಸ್ಟು ಒಳ್ಳೊಳ್ಳೆ ಆಟಗಾರರು ಕೂಡ ಬರುವಂಥ ಸಾಧ್ಯತೆ ಕೂಡ ಇದೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಕರ್ನಾಟಕದ ಆಟಗಾರರು ಇರ್ಬೋದು, ಮತ್ತು ತಮಿಳುನಾಡು ಇರ್ಬೋದು, ಸೌತ್ ಇಂಡಿಯಾ ಆಟಗಾರರಿಗೆ ಇವರು ಹೆಚ್ಚು ಆದ್ಯತೆ ಕೊಡುವಂಥ ಸಾಧ್ಯತೆ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇವ್ರದ್ದೇ ಅಂತ ಫೆಡರೇಷನ್ ಅವರು ಇದು ಮಾಡಿ ಟ್ರೈನಿಂಗ್ ಮಾಡಿ ಒಂದು 2-3 ವರ್ಷದಲ್ಲಿ ಇವರು ಕೂಡ ಯಂಗ್ ಆಟಗಾರರನ್ನ ಇವರು ಇಂಟ್ರೊಡ್ಯೂಸ್ ಕೂಡ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ಬೆಂಗಳೂರು ಬುಲ್ಸ್ನಲ್ಲಿ ನೋಡಿದರೆ ಇನ್ನು ಒಳ್ಳೆ ಪ್ಲೇಯರ್ಗಳಂತ ಈ ಸೀಸನಲ್ಲಿ ಯಾವುದು ಕೂಡ ಆಟಗಾರ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೂಡ ನೀಡಿಲ್ಲ. ಮತ್ತು ನಿತಿನ್ ರಾವಲ್ ಕೂಡ ಒಬ್ಬರು ಬಿಟ್ಟರೆ ಇನ್ಯಾರು ಕೂಡ ಅಷ್ಟಾಗಿ ಪರ್ಫಾರ್ಮೆನ್ಸ್ ಕೂಡ ನೀಡದಲ್ಲೇ ಇರೋದ್ರಿಂದ ನಿತಿನ್ ರಾವಲ್ ಒಬ್ಬರು ಬಿಟ್ಟು ಇನ್ನೆಲ್ಲ ಆಟಗಾರರನ್ನು ಕೂಡ ರಿಲೀಸ್ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ಅದರಲ್ಲಿ ಕೆಲವು ಪ್ಲೇಯರ್ಗಳನ್ನ ಕೂಡ ಇವರು ರಿಟರ್ನ್ ಕೂಡ ಮಾಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಆಕ್ಷನಲ್ಲಿ ಕೂಡ ಒಳ್ಳೆ ಪ್ಲೇಯರ್ಗಳು ಕೂಡ ಬರೋದಂತಕ್ಕೂ ಕೂಡ ಕಡಿಮೆ ಇರೋದ್ರಿಂದ ನಿತಿನ್ ರಾವಲ್ ಅವ್ರನ್ನ ಕ್ಯಾಪ್ಟನ್ ಕೂಡ ಆಗಿ ಮುಂದುವರಿಸಿ ಪ್ರದೀಪ್ ನರ್ವಾಲ್ ಅವ್ರನ್ನ ಬಿಡುವಂಥ ಸಾಧ್ಯತೆ ಕೂಡ 100% ಇದೆ ಅಂತಲೇ ಹೇಳ್ಬೋದು. ಮತ್ತು BC Ramesh ಅವರ ಮುಂದಿನ ಸ್ಟ್ರಾಟಜಿ ಯಾವ ಥರ ಇರುತ್ತೆ ಅಂತ ಕಾದು ನೋಡಬೇಕಾಗಿದೆ ಅಂತ ಹೇಳ್ಬೋದು. ಮತ್ತು ಅವ್ರ ಆಕ್ಷನಲ್ಲಿ ಕುಳಿತುಕೊಳ್ಳೋಕೆ ಗೊತ್ತಾಗೋದು ಯಾವ ಪ್ಲೇಯರ್ಗಳನ್ನ ಅವರು ಪಿಕ್ ಮಾಡ್ತಾರೆ, ಮತ್ತು ಅವ್ರು ಯಾವ ಥರ ಮೂವ್ ಮಾಡ್ತಾ ಇದ್ದಾರೆ, ಮತ್ತು ಅವರು ಯಾವ ಹೊಸ ಆಟಗಾರರ ಬಗ್ಗೆ ಕೂಡ ಅವರು ಆಸಕ್ತಿ ಹೊಂದಿರೋದ್ರಿಂದ ಯಾವೆಲ್ಲ ಆಟಗಾರರು ಕರ್ನಾಟಕದಿಂದ ಬರ್ತಾರೆ ಅಂತ ಕಾದು ನೋಡಬೇಕಾಗಿದೆ ಅಂತ ಹೇಳ್ಬೋದು.